ಚಮಚ ಚಮಚ.
ತಿಂತಿಂದೆ. ಒಂದಿನ ಗೈಸ್, ಲೈಫಲ್ಲಿ ಒಂದೇ ದಿನ ಇವತ್ತು ಅಡುಗೆ ಮಾಡ್ತಿರೋದು. ತಲೆ ಸುತ್ತಿದೆ ಕೆಲಸದಲ್ಲಿ, ಬೆಳಗಿಂದ ಏನೂ ತಿಂದಿಲ್ಲ.
Hey guys, welcome back to my YouTube channel. Time ಹನ್ನೊಂದುವರೆ ಆಗ್ತಾ ಬಂದಿದೆ. ನಾಳೆ ನನ್ನ ಮಗಳಿಗೆ ಕಾಲೇಜ್ ಇದೆ, ಫಸ್ಟ್ ಡೇ ಕಾಲೇಜ್ ಇರೋದು. ಅದಕ್ಕೆ ಇವತ್ತು ರಾತ್ರಿನೇ ಎಲ್ಲ ಮಾಡಿ ಇಟ್ಕೋತೀನಿ, ನಾಳೆ ಬೆಳಿಗ್ಗೆ ಅವಳು ಬೇಗ ಎದ್ದ ತಕ್ಷಣ.
First day college, first time ಅಡುಗೆ ಮಾಡ್ತಿರೋದು ನನಗೆ ಟಿಫನ್ಗೆ.
ಇಲ್ಲ ಇಲ್ಲ, ಫಸ್ಟ್ ಟೈಮ್ ಇಲ್ಲ,
ಪ್ರಾಮಿಸ್.
ಏನಿಲ್ಲ, ಅಡುಗೆ ಮಾಡ್ತೀನಿ. ನಾನು ಕೆಲಸಕ್ಕೆ ಹೋಗೋದ್ರಿಂದ ಲೇಟ್ ಆಗುತ್ತೆ ಬರೋದು. ಇವಳಿಗೆ ಬೇಕಿರೋದೆಲ್ಲ ಚಿಕನ್ ಎಲ್ಲ ನಮ್ಮಮ್ಮ ಅಂತೂ ಮಾಡೋದಿಲ್ಲ, ಇವಳದೆಲ್ಲ ಹೇಳ್ಬೇಡಿ. ಇಲ್ಲ, ನಾನು ಇವಾಗ ಹತ್ತುವರೆಗೆ ನಾನು ಇಲ್ಲಿಂದ ಬಂದಿರೋದು ಕೆಲಸದಿಂದ. ನಾಳೆ ಅವಳಿಗೆ ಕಾಲೇಜ್ ಇರೋದಕ್ಕೋಸ್ಕರ ನಾನು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅವಳಿಗೆ biriyani ಬೇಕು ಅಂತ ಹೇಳಿದ್ದಾಳೆ. ಮಾಡೋಕ್ಕೇನು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಟ್ರೈ ಮಾಡ್ತೀನಿ, ಮಾಡಿದಂಗೆ ತಿಂತಾಳೆ ಅವಳು. ಇಷ್ಟು ಹಾಕ್ಬಾರ್ದು ಫಸ್ಟ್.
ಅದೇ ಗೊತ್ತಿಲ್ಲ, ಅದೇ ಗೊತ್ತಿಲ್ಲ ಏನು ಫಸ್ಟ್ ಹಾಕ್ಬೇಕಂತಲೇ ಗೊತ್ತಿಲ್ಲ. ನಾನು ಹೇಳಬೇಕು.
ಯಾಕೆ ಮಾಡ್ಕೊಂಡು ಚೆನ್ನಾಗಿ ಬಾರ್ದು ಅಷ್ಟು.
ಫಸ್ಟಲ್ಲಿ ಸಕ್ಕರೆ
biriyani ಮಾಡ್ತಾಯಿದ್ದೀನಿ. ಅವಳಿಗೆ ನಾನು ಹೇಗೆ ಮಾಡಿದ್ರು ನಡೆಯುತ್ತೆ, ತಿಂತಾಳೆ, ಯಾವ ತೊಂದರೆನೇ ಇಲ್ಲ.
ಪರಿಸ್ಥಿತಿ ಗಾಯ್ಸ್.
ನಾಳೆ ಫಸ್ಟ್ ಕಾಲೇಜ್ ಹೋಗ್ತಾ ಇದ್ದಾಳೆ,
ಮೂಡ್
ಅದಕ್ಕೋಸ್ಕರ ನಾನು ಎಕ್ಸೈಟೆಡಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹೇಗೆ ಅಂತ ಗೊತ್ತಿಲ್ಲ, ನೋಡುವ. ಚೂರು ವಿಡಿಯೋ ಮಾಡಿ ಕುಡೊಂಜಿ ಮೊಬೈಲ್ ಅವ ಪಿಚ್ಚಿ.
ಹೆಂಗೆ ಮೇಯ್ನ್ ಉಂಡ ಅಂತ.
ಆನಿಯನ್, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಅವಳು ಕೊಟ್ಟಿದ್ದಾಳೆ.
ಎಲ್ಲ ನಾನು ಕಟ್ ಮಾಡಿದ್ದು.
ಚಿಕನ್ ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನು ಬರೋಷ್ಟರಲ್ಲಿ.
biriyani ಕೂಡ ನನಗೆ ಮಾಡೋಕ್ಕೆ ಬರೋದು, ಬಟ್ ಸ್ವಲ್ಪ ತಲೆ ಸುತ್ತಿದೆ ಅಮ್ಮ.
ಬರೀ ಚಿಕನ್ನೇ ಆಗಬೇಕು ತಿನ್ನಲಿಕ್ಕೆ. ಅದಕ್ಕೆ ಬೆಳಗ್ಗೆಯಿಂದ ಏನು ತಿಂದಿಲ್ಲ ಅಷ್ಟೇ ರೀಸನ್ ಅಲ್ವಾ? ಚಿಕನ್ ಏನಾದರೂ ಇತ್ತು ಅಂದ್ಕೊಳ್ಳಿ, ಒಂದು ಪೀಸ್ ಇದ್ದರೆ ಸಾಕು, ತಿಂದ್ಬಿಡ್ತಾಳೆ. ಊಟ ಎಷ್ಟು ಹಾಕಿದರೂ ತಿಂತಾಳೆ. ಅದೇ ಮೀನು ವೆಜ್ ಏನಾದರೂ ಇಟ್ಟಿದ್ವಿ ಅಂದರೆ ಊಟ ಮಾಡಲ್ಲ, ಬೇಕಾದರೆ ಹಾಗೆ ಉಪವಾಸ ಇದ್ಬಿಡ್ತಾಳೆ.
ಎಷ್ಟಾಕಿದ್ರು ಊಟ ತಿನ್ನಲ್ಲ ಗೈಸ್.
ಅದಕ್ಕೆ ಇವಳಿಗೆ ಅಂತ ಚಿಕನ್ ಮಾಡೋದು. ನಾನು ಜಾಸ್ತಿ ಚಿಕನ್ ತಿನ್ನೋದಿಲ್ಲ.
ಊರು ತುಂಬ ಇದನ್ನೇ ಹೇಳ್ಕೊಂಡು ಬಂದರು. ನಂದ್ರಲ್ಲಿ ಪಕ್ಕಾ ಅರ್ಧ ಅರ್ಧ ಚಿಕನ್ ತಿನ್ನೋದು ಗೈಸ್.
ಹ್ಞೂ.
Bye guys, ಇರು.